ಎಸ್, ಇನ್ನು ಇದು ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಹೌದು, ಸುದ್ದಿ ಬಿತ್ತರವಾಗ್ತಿದ್ದಂತೆ ಎಚ್ಚೆತ್ತುಕೊಂಡಿದ್ದಾರೆ ಪಾಲಿಕೆಯ ಅಧಿಕಾರಿಗಳು. ನಿನ್ನೆ ರಾತ್ರಿಯ ಪ್ರೈಮ್ ಟೈಮ್ ನಲ್ಲಿ ಬೀದರ್ ನಗರದ ಹೆಸರನ್ನ ತಪ್ಪಾಗಿ ನಮೂದಿಸಿದ್ರು ಪಾಲಿಕೆಯ ಅಧಿಕಾರಿಗಳು. ಪಾಲಿಕೆ ಅಧಿಕಾರಿಗಳ ಎಡವಟ್ಟಿನಿಂದ ಅಲ್ಲಿ ಬೇರೆ ರೀತಿ ಕಾನೂನಾತ್ಮಕವಾಗಿ ಇಲ್ಲದ ಹೆಸರನ್ನ ಮಹಾನಗರ ಪಾಲಿಕೆಯ ಬೋರ್ಡ್ನಲ್ಲಿ ಸೇರಿಸಲಾಗಿತ್ತು. ಈ ಕುರಿತು ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ನಲ್ಲಿ ಪಾಲಿಕೆ ಅಧಿಕಾರಿಗಳ ಜೊತೆ ಏನಾಯ್ತು ಅವರ ಜೊತೆನೂ ಮಾತನಾಡಿ ಮಾಹಿತಿಯನ್ನ ಪಡೆದುಕೊಂಡಿದ್ವಿ ಮತ್ತು ನಿರಂತರವಾಗಿ ಸುದ್ದಿ ಬಿತ್ತರವನ್ನ ಮಾಡಿದ್ವಿ. ಆದ್ರೆ ಮಾರನೇ ದಿನ ಸುದ್ದಿ ಬಿತ್ತರವಾದ ಕೇವಲ 8ರಿಂದ 10 ಗಂಟೆಯ ಒಳಗಾಗಿ ಹೆಸರನ್ನ ಬದಲಾಯಿಸಿದ್ದಾರೆ. ರಾತ್ರೋರಾತ್ರಿ ಹೆಸರನ್ನ ಬದಲಾಯಿಸಿದ್ದಾರೆ. ಏನೋ ರಾತ್ರೋರಾತ್ರಿ ತಪ್ಪನ್ನ ಸರಿಪಡಿಸಿಕೊಂಡಿದ್ದಾರೆ ಬೀದರ್ನ ಮಹಾನಗರ ಪಾಲಿಕೆಯ ಅಧಿಕಾರಿಗಳು. ಯಾಕೆಂದ್ರೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಅದಕ್ಕಾಗಿ ಕನ್ನಡವನ್ನ 60% ದೊಡ್ಡದಾಗಿ ಬರೆಯಲಾಗಿತ್ತು. ಆದ್ರೆ ಪಕ್ಕದಲ್ಲಿ ಉರ್ದುದಲ್ಲಿ ಬರೆಯುವಾಗ ಸಣ್ಣ ಎಡವಟ್ಟನ್ನ ಮಾಡಿಕೊಳ್ಳಲಾಗಿತ್ತು. ಮಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಸೇರಿಸಲಾಗಿತ್ತು. ನಿಮ್ಮ Uttar Karnataka News ಕನ್ನಡದ ಅಸ್ಮಿಯತೆಗಾಗಿ ಮತ್ತು ಜಿಲ್ಲೆಯ ಅಸ್ಮಿಯತೆಗಾಗಿ ಕಾನೂನಾತ್ಮಕವಾಗಿ ಇದ್ದ ಹೆಸರು ಮಾತ್ರ ಬಳಸಬೇಕು ಅಂತ ಪಾಲಿಕೆ ಅಧಿಕಾರಿಗಳಿಗೆ ತಿಳಿಸಿದಾಗ ರಾತ್ರೋರಾತ್ರಿ ಹೆಸರನ್ನ ಬದಲಾಯಿಸಿದ್ದಾರೆ. ತಾವು ನನ್ನ ಪಕ್ಕದ ದೃಶ್ಯದಲ್ಲಿ ನೋಡ್ಬೋದು, ಇವಾಗ ಹೆಸರನ್ನು ಕೂಡ ಬದಲಾಯಿಸಲಾಗಿದೆ, ಬೀದರ್ ಅಂತ ಅಲ್ಲಿ ಸೇರ್ಪಡೆ ಮಾಡಲಾಗಿದೆ. ಆದ್ರೆ ಮಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಬರೆದಿರೋದು ಅದು ಕಾನೂನಾತ್ಮಕವಾಗಿ ತಪ್ಪಾಗಿತ್ತು. ಅದಕ್ಕಾಗಿ ಅಧಿಕಾರಿಗಳು ರಾತ್ರೋರಾತ್ರಿ ಎಚ್ಚೆತ್ತುಕೊಂಡು ಬೀದರ್ ಅಂತ ಬರೆದಿರ್ಬೋದು. ಈಗ ಸ್ವಾಗತಾರ್ಹ. ಮತ್ತೆ ಈ ರೀತಿಯ ತಪ್ಪುಗಳು ಮುಂದೆ ಯಾವ ಇಲಾಖೆಯ ಹೆಸರ ಬೋರ್ಡ್ಗಳಲ್ಲಿ ಬರೆಯುವಾಗ ಈ ರೀತಿಯ ತಪ್ಪುಗಳು ಆಗಬಾರ್ದು. ಯಾಕಂದ್ರೆ ಬೀದರ್ ಕಾನೂನಾತ್ಮಕವಾಗಿ ಬೀದರ್ ಅಂತಲೇ ಬರೆಯಬೇಕು. ಅದನ್ನ ಬಿಟ್ಟು ನಾನು ಅದನ್ನು ಬರಿತೀನಿ, ಇದನ್ನು ಬರಿತೀನಿ, ವೈಯಕ್ತಿಕ ಹೆಸರುಗಳು ಬರಿತೀನಿ ಅಂದ್ರೆ ಯಾರು ಕೂಡ ಆಸ್ಪದ ಕೂಡ ಕೊಡಬಾರದು.
ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು. ಮಹಾನಗರ ಪಾಲಿಕೆ ಮುಂದೆ ಹೋಗಿ ತಗೊಂಡು ಹೋಗ್ಬೇಕು.
ಮಹಾನಗರ ಪಾಲಿಕೆ ಕಚೇರಿಯ ಮುಂಭಾಗದಲ್ಲಿರುವಂತಹ ಬೋರ್ಡ್ ಬದಲಾವಣೆ ಸಮಯದಲ್ಲಿ ಬೀದರ್ ನಗರದ ಹೆಸರನ್ನ ಕಾನೂನಾತ್ಮಕವಾಗಿ ಇಲ್ಲದೇ ಇರುವಂತಹ ಒಂದು ಹೆಸರನ್ನ ಬೋರ್ಡ್ನಲ್ಲಿ ಬರೆಯಲಾಗಿತ್ತು. ಈ ಬಗ್ಗೆ ಉಸ್ಮಾನೆ ಮೊಹಮ್ಮದಿ ಬೀದರ್ ಶರೀಫ್ ಅನ್ನೋ ರೀತಿಯಲ್ಲಿ ಒಂದು ಬೋರ್ಡನ್ನು ಬರೆಯಲಾಗಿತ್ತು. ಈ ಬಗ್ಗೆ ನಿನ್ನೆ ರಾತ್ರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ರಾತ್ರೋರಾತ್ರಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದು ಈಗ ಮಹಾನಗರ ಪಾಲಿಕೆ ಅಧಿಕಾರಿಗಳು ಈ ಬೋರ್ಡನ್ನು ಬದಲಾವಣೆ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ನಾವೀಗ ಆ ಬೋರ್ಡ್ನ ಮುಂಭಾಗದಲ್ಲಿದ್ದೀವಿ. ಮಹಾನಗರ ಪಾಲಿಕೆ ಕಚೇರಿ ಮುಂಭಾಗದಲ್ಲಿ ಏನು ನಿನ್ನೆ ಬೋರ್ಡ್ನ ಬದಲಾವಣೆ ನಡೆದಿತ್ತು. ಈ ಸಮಯದಲ್ಲಿ ಈ ಬೋರ್ಡನ್ನು ಕೇವಲ ಕನ್ನಡದಲ್ಲಿ ಹಾಕಿದಾಗ ಉರ್ದು ಅಲ್ಲೂ ಹಾಕಬೇಕು ಅನ್ನೋ ಒತ್ತಾಯ ಬಂದಾಗ ಉರ್ದು ಅಲ್ಲಿ ಬೋರ್ಡ್ನ ನಿನ್ನೆ ರಾತ್ರಿ 7:30 8 ಗಂಟೆ ಸುಮಾರಿಗೆ ಹಾಕಲಾಗಿತ್ತು. ಆದರೆ ಈ ಸಮಯದಲ್ಲಿ ಕಾನೂನಾತ್ಮಕವಾಗಿ ಬೀದರ್ನ ಹೆಸರು ಇಲ್ಲದೇ ಇರೋದು, ಅಂದರೆ ಕಾನೂನಾತ್ಮಕವಾಗಿ ಏನು ಎಲ್ಲ ಕಡತಗಳಲ್ಲೂ ಬೀದರ್ ಅಂತ ಇರ್ತದೆ. ಆದರೆ ಇದರಲ್ಲಿ ಉಸ್ಮಾನಿಯಾ ಮಹಮ್ಮದಾಬಾದ್ ಬೀದರ್ ಅನ್ನೋ ಒಂದು ಉಲ್ಲೇಖ ಕೂಡ ಆಗಿತ್ತು. ಈ ಬಗ್ಗೆ ನಿನ್ನೆ ತಡರಾತ್ರಿ Uttar Karnataka News ಸುದ್ದಿ ಬಿತ್ತರ ಮಾಡಿದ ಹಿನ್ನೆಲೆ ಈಗ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ತಮ್ಮ ತಪ್ಪನ್ನು ತಿದ್ದುಕೊಂಡಿದ್ದಾರೆ ಅಂತ ರಾತ್ರಿ ರಾತ್ರಿ ಆ ಬೋರ್ಡನ್ನು ಕೂಡ ಸರಿಪಡಿಸಿದ್ದು ಈಗ ಏನು ಕಾನೂನಾತ್ಮಕವಾಗಿ ಬೀದರ್ ನಗರದ ಹೆಸರನ್ನು ಏನಿದೆ ಅದನ್ನು ಉಲ್ಲೇಖ ಮಾಡಿದ್ದಾರೆ. ನಮ್ಮ ವಿರೋಧ ಇಲ್ಲಿ ಉರ್ದು ಭಾಷೆಗೆ ಅಲ್ಲ, ಯಾಕಂದ್ರೆ ಒಂದು ಕಾನೂನಾತ್ಮಕವಾಗಿ ಒಂದು ನಗರದ ಇರಲಿ, ಒಂದು ಪಟ್ಟಣದ ಹೆಸರಿರಲಿ, ಅದೇನಿರುತ್ತೆ ಅದನ್ನ ಮಾತ್ರ ಉಲ್ಲೇಖ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಿನ್ನೆ ನಾವು ಸುದ್ದಿ ಬಿತ್ತರ ಮಾಡಿದ್ವಿ. ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದು ಈಗ ಸರಿಯಾಗಿ ಅವರ ಅದರ ಬೀದರ್ ನಗರದ ಹೆಸರನ್ನ ಕಾನೂನಾತ್ಮಕವಾಗಿ ಉಲ್ಲೇಖಿಸಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, Bidar.